ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಷಯ ಏನಂತಂದರೆ ರೇಷನ್ ಅಥವಾ ಅನ್ನಭಾಗ್ಯ ಯೋಜನೆಯ ಏನು ಹಣ ಬರ್ತಾ ಇದೆ, ಅದು ಬಂದಿದೆಯಾ ಅಥವಾ ಇಲ್ವಾ ಅಥವಾ ಬರ್ತಾ ಇದೆಯಾ ಅಂತನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದ್ರ ಜೊತೆಗೇ ಈ ಗೃಹಲಕ್ಷ್ಮಿಯ ಒಂದು ಹಣ ಏನಿದೆ ಅದು ಏನು ಬರ್ತಾ ಇದೆಯಾ ಅಥವಾ ಬರುತ್ತಾ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಸಹ ತಿಳ್ಕೊಳ್ಳೋಣ. ಈಗಾಗಲೇ ಈ ಅನ್ನಭಾಗ್ಯ ಅಥವಾ ರೇಷನ್ ಅಕ್ಕಿ ಹಣ ಏನಿದೆ ಭಾಳಷ್ಟು ಜನರಿಗೆ ನಿನ್ನೆ ದಿನ ಅಂದರೆ 4ನೇ ತಾರೀಕಿಗೆ ಅಕ್ಟೋಬರ್ ತಿಂಗಳಿನಲ್ಲಿ ಏನಾಗಿದೆ ಜಮೆ ಆಗಿದೆ. ಅದೇ ರೀತಿಯಾಗಿ ಭಾಳಷ್ಟು ಜನರಿಗೆ ಕೆಲವೊಬ್ಬರಿಗೆ ಅದು ಜಮೆ ಆಗಿಲ್ಲ ಅಥವಾ ಕೆಲವೊಮ್ಮೆ ಬೇರೆ ಬೇರೆ ಸಮಯಕ್ಕೆ ಬೇರೆ ಬೇರೆ ಅಕೌಂಟಿಗೆ ಜಮೆ ಆಗ್ತಾ ಇರುತ್ತೆ. ತಾವು ಸಹ ಏನು ಮಾಡಿ ಮತ್ತೆ ಒಂದಿನ ಬಿಟ್ಟು ಮತ್ತೆ ಒಂದಿನ ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಬಹಳಷ್ಟು ಜನ 3000 ರೂಪಾಯಿ ಅಮೌಂಟ್ ಬರುತ್ತೆ ಅಂತ ಜೀರೋ ಅಕೌಂಟ್ಗಳನ್ನು ಮಾಡಿಸಿದ್ದೀರಾ. ಆ ಬ್ಯಾಂಕನ್ನು ಸಹ ಹೊಸ ಅಕೌಂಟ್ ಏನಿರುತ್ತೆ ಅದನ್ನು ಚೆಕ್ ಮಾಡ್ಕೊಳ್ಳಿ. NPCI change ಆಗಿದ್ದರೆ ಅಲ್ಲಿಗೆ ಹಣ ಬಂದಿರುತ್ತೆ, ಒಂದು ಸಲ ಅದನ್ನು ಸಹ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ಏನು ಗೃಹಲಕ್ಷ್ಮಿ ಅಮೌಂಟ್ ಏನು ಬರ್ತಾ ಇದೆ ಅದು 2000 ಈ ತಿಂಗಳ ಒಂದು 7ನೇ ಹಾಗೂ 9ನೇ ತಾರೀಕಿನಂದು ಜಮೆ ಆಗುತ್ತದೆ ಅಂತ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಮತ್ತೆ ನಿಮ್ಮೊಂದಿಗೆ ಒಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಧನ್ಯವಾದಗಳು.